ಅಗ್ರಹಾರ ಪ್ರೀಮಿಯಂ ಲೀಗ್ ಅಂತ ಹೇಳ್ಬಿಟ್ಟು ಗ್ರಾಮೀಣ ಮಟ್ಟದ, ನಮ್ಮ ಹಳ್ಳಿ ಮಟ್ಟದ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಬಹುಶಃ I P L ಮಾದರಿಯಲ್ಲಿ ನವರತ್ನ ಅಗ್ರಹಾರದಲ್ಲೇ ಮೊದಲೇ ಪ್ರಾರಂಭ ಆಗಿದ್ದು. ಈ ಇದನ್ನು ಈ ಆವೃತ್ತಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಜಿಲ್ಲೆ ಜಿಲ್ಲೆಯಲ್ಲೂ, ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಕೂಡ ಎಲ್ಲರೂ ಕೂಡ ನಡೆಸ್ತಾ ಇದ್ದಾರೆ. ಅದು ಸಂತೋಷದ ವಿಚಾರ. ಯಾಕಂದರೆ ಕ್ರಿಕೆಟ್ಗೆ ಉತ್ತೇಜನ ನೀಡುವಂಥದ್ದು. ಮತ್ತು I P L ಅಂತಂದರೆ ಹರಾಜು ಪ್ರಕ್ರಿಯೆಯಲ್ಲಿ ಪ್ಲೇಯರ್ಗಳನ್ನ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಕರ್ಕೊಂಡು ಅವ್ರನ್ನ ಒಂದು ಟೀಮಲ್ಲಿ ಸೇರಿಸ್ಕೊಂಡು ಅವ್ರು ಟ್ರೈನಿಂಗ್ ಕೊಟ್ಟು ಆ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸೋದು ಅಂತ. ಅದಾಗಿ ಇಂದು ನವರತ್ನ ಅಗ್ರಹಾರ ಪ್ರೀಮಿಯರ್ ಲೀಗ್ ನಾಲ್ಕನೇ ಆವೃತ್ತಿಯ ಆಕ್ಷನ್ ನಡೆದಿ ನಡೆದಿರುತ್ತೆ. ಈ ಆಕ್ಷನಲ್ಲಿ ಆರು ತಂಡಗಳನ್ನ ಆ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆರು ತಂಡದ ಆಟಗಾರರು, ಆರು ತಂಡಕ್ಕೆ ಓನರ್ಸ್ ಇರ್ತಾರೆ, ಕ್ಯಾಪ್ಟನ್ಸ್ ಇರ್ತಾರೆ, ಮೆಂಟರ್ಸ್ ಇರ್ತಾರೆ. ಎಲ್ಲರನ್ನೂ ಕೂಡ ಸಹಭಾಗಿತ್ವದಲ್ಲಿ ನಾವು ಇವತ್ತು ಆರು ಟೀಮ್ದ ಪ್ಲೇಯರ್ಸ್ನ ಹರಾಜು ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಓನರ್ಸು ಕರ್ಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಜನವರಿ ತಿಂಗಳಲ್ಲಿ ಟೂರ್ನಿಮೆಂಟ್ ನಡೆಯೋದ್ರಿಂದ ಎಲ್ಲದಕ್ಕೂ ಅಭ್ಯಾ ಪೂರ್ವ ಸಿದ್ಧತೆ ಮತ್ತು ಅಭ್ಯಾಸಗಳನ್ನ ನಡೆಸಿ ಮುಂದೆ ಎಲ್ಲರೂ ಕೂಡ ಇದಕ್ಕೆ ಸಜ್ಜಾಗ್ತಾರೆ.
ಪೂರ್ವ ಸಿದ್ಧತೆ.
ಗ್ರಾಮೀಣ ಮಟ್ಟದಲ್ಲಿ ಮತ್ತು ಏನು ಗ್ರಾಮದ ಮಟ್ಟದಲ್ಲಿ ಏನು ಈ ಥರ ಟೂರ್ನಿಮೆಂಟ್ಗಳು ನಡೆಸಿದ್ರೆ ಆ ಹಳ್ಳಿ ಎಲ್ಲ ಯುವಕರಿಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದು ಆಶಯ. ಹಾಗಾಗಿ ಇದು ಈ ಕ್ರಿಕೆಟ್ ಆವೃತ್ತಿ ಪ್ರತಿ ಹಳ್ಳಿಯಲ್ಲೂ, ಎಲ್ಲ ಹಳ್ಳಿಯಲ್ಲೂ ಕ್ರಿಕೆಟ್ ಆಡ್ತಾರೆ. ಎಲ್ಲ ಆಟಗಾರರಿಗೂ ಅವಕಾಶ ಸಿಕ್ಕಲ್ಲ. ಹಾಗಾಗಿ ಆ ಗ್ರಾಮದ ಆಟಗಾರರಿಗೆ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ನವರತ್ನ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ನವರತ್ನ ಅಗ್ರಹಾರದಲ್ಲಿ ನಮ್ಮ ಯುವಕರು ಭಾಳ ಆಸಕ್ತಿಯಿಂದ ತಗೊಂಡು ಅವರು ನಡ್ ನಡೆಸ್ಕೊಡ್ತಾ ಇದ್ದಾರೆ. ಇದು ನಾಲ್ಕನೇ ಆವೃತ್ತಿ, ಭಾಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ವಿಶೇ ವಿಶೇಷವಾಗಿ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ನಡೆಸ್ತಾರೆ ಆ ದರ್ಜೆಯಲ್ಲೇ ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಹರಾಜು ಪ್ರಕ್ರಿಯೆಯನ್ನೆಲ್ಲ ಗಮನ ಗಮನಿಸಿದ್ದೀರ, ತುಂಬ ಚೆನ್ನಾಗಿ ಬಂದಿದೆ. ಅವ್ರಿಗೆ ಒಳ್ಳೆಯದಾಗಲಿ, ಏನು ಆಯೋಜಕರಿದ್ದಾರೆ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಮತ್ತು ಎಲ್ಲ ತಂಡಗಳಿಗೆ ನಾನು ಆಲ್ the best ಹೇಳ್ತಾ ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ತಮ್ಮ ಹೆಸರು ಸರ್?
ಮಹೇಶ್ ಕುಮಾರ್, ಜಾಲ ಹೋಬಳಿ ಬ್ಲಾಕ್ ಅಧ್ಯಕ್ಷ.